ಎಲ್ಲರಿಗೆ. Good evening to everyone. So ಹೇಗಿತ್ತು ಟೆಸ್ಟ್? Was the test? ಎಲ್ಲರೂ ಚೆನ್ನಾಗಿ ಬರ್ತಿದ್ದೀರಾ?
Yes, sir.
S, ಚೆನ್ನಾಗಿ ಬರ್ತಿದ್ದೀರಾ? Okay, so everyone, welcome to the class. You can take the Azurite test in the Azurite app by downloading the app from Play Store. It is free for everyone. ಎಲ್ಲರೂ ಟೆಸ್ಟನ್ನು ತಗೋಬೋದು. ಟೆಸ್ಟ್ ತಗೊಳ್ಳೋಕ್ಕೆ ಅಜುರೈಟ್ ಆ್ಯಪನ್ನು ಡೌನ್ಲೋಡ್ ಮಾಡಿ ಲಾಗಿನ್ ಮಾಡಬೇಕು. ಸೊ ನಿಮಗೂ ಟೆಸ್ಟ್ ತಗೊಳ್ಳೋ ಅವಕಾಶ ಇರುತ್ತೆ. So let us start solving. ಮುಂದೆ ನೋಡೋಣ ಯಾವ ರೀತಿ ಸಾಲ್ವ್ ಮಾಡಬೇಕಂತ ಇದನ್ನು. ಓಕೆ, ಸೊ ಫಸ್ಟ್ ಕ್ವಶನ್ ಏನಿದೆ? What is the first question ಹೇಳ್ರಿ. Yes,
The mean of odd number
the mean of odd numbers between 9 and 21 is. 9 ಮತ್ತು 20ರ ನಡುವಿನ ಬೆಸ ಸಂಖ್ಯೆಗಳ ಸರಾಸರಿ ಡ್ಯಾಶ್ ಆಗಿದೆ. ಸೊ ಎಷ್ಟಾಗಿದೆ?
15, 15, 15.
Yes, 15. Okay, very good.
Yes.
So 15 is the right answer. Okay, so ಯಾವ ರೀತಿ ಮಾಡ್ಬೇಕು ಇದನ್ನ? Yes, what we have to do is we can use first number plus last number divided by 2. ಈಗ ಯಾವಾಗಲೂ ಒಂದು ಪ್ಯಾಟರ್ನ್, ಯಾವುದೋ ಒಂದು ಪ್ಯಾಟರ್ನ್ ಇತ್ತಂದ್ರೆ ಅಲ್ಲಿ first number plus last number divided by 2 ನ ಯೂಸ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ಏನ್ ಪ್ಯಾಟರ್ನ್ ಇದೆ? 9 ಆದ್ಮೇಲೆ next what will be the odd number? Yes, 9 and then 11, 13, ಆ ರೀತಿ.
9, 11, 13, 13, 15, 15,
S, 15. S, okay. ಹಾ, ಸೊ 15 ಆದ್ಮೇಲೆ ಏನ್ ಬರುತ್ತೆ ಮುಂದೆ? ಈ ರೀತಿ 21 ತನಕ, ಹೌದಲ್ಲ?
17, 19, 21.
ಸೊ ಇದರದ್ದು ಏನ್ ಮಾಡ್ಬೇಕಂದ್ರೆ ಮಿಡಲ್ ನಂಬರ್ ಕಂಡು ಹಿಡಿಯಕ್ಕೆ, because there is a pattern. ಏನಿದೆ ಪ್ಯಾಟರ್ನ್? ಏನಾಗ್ತಿದೆ? ಎರಡೆರಡು ಕೂಡಿಸ್ತಿದೀವಲ್ಲ, 9ರಲ್ಲಿ 2 ಕೂಡಿಸಿದ್ರೆ 11 you will get. After that, if you add 2 again, you will get 13. So that is a continuous pattern, that is a fixed number is added. So ಈ ರೀತಿ ಇದ್ದಾಗ ಏನ್ ಮಾಡ್ಬೇಕು? First number plus last number divided by 2 ಮಾಡ್ಬೇಕು. ಏನ್ ಮಾಡ್ಬೇಕು? First number plus last number divided by 2 ಮಾಡ್ಬೇಕು. So you will get the answer. So first number ಏನಿದೆ ಇಲ್ಲಿ? 9, 9 plus last number 21 by 2. So how much it will be? 9 plus 21, 9 plus 21 ಎಷ್ಟು ಬರುತ್ತೆ? 30 by 2. So 30 by 2, 30 ರೂಪಾಯಿನ ಇಬ್ಬರಲ್ಲಿ ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೆ ಒಬ್ಬರಿಗೆ? Yes, how much will each one get? 15, right? So answer is 15, 15. So correct answer ಯಾವುದು? ಎಸ್, 15, 15. ಅರ್ಥ ಆಗ್ತಿದೆ? ಸೊ ಇದನ್ನ ಎಲ್ಲೂ ಯೂಸ್ ಮಾಡ್ಬೋದು ನೀವು. ಈಗ ನಾನು ಕೇಳ್ತೇನೆ, ಈಗ 4 ಇದೆ, ಅದಾದ್ಮೇಲೆ 10 ಇದೆ. ಅದಾದ್ಮೇಲೆ next is how much? 16 and then 22. ಇಲ್ಲಿ ನೋಡ್ರಿ, 4 ಪ್ಲಸ್ 6, 4 ಪ್ಲಸ್ 6 ಎಷ್ಟಾಗುತ್ತೆ? 10. 10 ಪ್ಲಸ್ 6 16. 10 ಪ್ಲಸ್ 6 16. 16 ಪ್ಲಸ್ 22 ಎಷ್ಟಾಗುತ್ತೆ? ಎಸ್, 22. 16 ಪ್ಲಸ್ 6 22 ಆಗುತ್ತೆ. ಸೊ ಇಲ್ಲಿ ಕಂಟಿನ್ಯೂಸ್ ಒಂದೇ ಸೇಮ್ ನಂಬರ್ ಆಡ್ ಆಗ್ತಿದೆ. That is a pattern, ಹೌದಲ್ಲ? ಇಲ್ಲಿ ಏನು ಸೀರೀಸ್ ಅಂತಾರೆ ಇದಕ್ಕೆ, ಶ್ರೇಣಿ ಅಂತಾರೆ. ಸೊ ಈಗ ಇದರದ್ದು ಅವರೇಜ್ ಕಂಡುಹಿಡಿಬೇಕಂದ್ರೆ ಏನ್ ಮಾಡ್ಬೇಕು? First number plus last number divided by 2 ಮಾಡಬೇಕು. First number plus last number ಏನಿದೆ? 4 plus 22 divided by 2 ಎಷ್ಟಾಗುತ್ತೆ? 26. 26 ಬೈ 2 ಅಂದ್ರೆ ಎಷ್ಟಾಗುತ್ತೆ? What will be the answer? 13, 13. So will get 13 as the average. Okay, so ಈ ರೀತಿ ಫಾಸ್ಟ್ ಆಗಿ ಮಾಡ್ಬೇಕು ನೀವು, ಅಥವಾ ನಿಮ್ಗೆ ಗೊತ್ತಿದೆಲ್ಲ ಫಾರ್ಮುಲಾದಿಂದನೂ ಮಾಡ್ಬೋದು ನೀವು, ಸರಿನಾ? So answer is B, answer is C, 15, 15. Okay, so ನಾವು let us solve the next example. ಎರಡನೇದು ಮಾಡೋಣ.
Sir, 30 is the answer.
ಹೌದಾ? ನೋಡೋಣ. Okay, so let us see. So the mean of some numbers is 15. Okay, the mean of resulting numbers when each number is doubled will be. So double ಮಾಡಿದಾಗ ಏನಾಗುತ್ತೆ? ಸೊ ಕೆಲವು ಸಂಖ್ಯೆಗಳ ಸರಾಸರಿ 15 ಆಗಿದೆ. ಪ್ರತಿ ಸಂಖ್ಯೆಯು ಇರುವ ಫಲಿತಾಂಶಕ್ಕಿಂತ ಸಂಖ್ಯೆಗಳ ಸರಾಸರಿ ದ್ವಿಗುಣ ಮಾಡಿದರೆ ಎಷ್ಟಿರುತ್ತೆ? ಸೊ ದ್ವಿಗುಣ ಮಾಡ್ತಿದ್ದಾರೆ. ಸೊ ಪ್ರತಿ number, each number is doubled, right? So double ಮಾಡಿದ್ರೆ, ನಾನು ಹೇಳಿದೇನಲ್ಲ ಅವರೇಜ್ ಆಫ್ ಚೇಂಜ್ ನಂಬರ್ಸ್ ಅಂತ, ನಿಮ್ಗೆ ಗೊತ್ತಿದೆ. ಎಸ್, ಸೊ ಏನಾಗುತ್ತೆ average? What will come? Double ಆಗಿದ್ದಾಗ, so if x is the average, so x ಎಷ್ಟಿದೆ? 15 ಇದೆ, 15 ಇದೆಯಾ? ನಾವು if it is doubled, doubled ಅಂದ್ರೆ ಏನಾಗುತ್ತೆ? 2x ಆಗುತ್ತಾ? So what will be? 15 into 2 double ಆಗುತ್ತೆ. Average also will become double. So that is it will be 30. ಎಷ್ಟಾಗುತ್ತೆ answer? 30, 30, option D.
Excuse me, sir.
Okay, what is the answer? ಎಷ್ಟು ಬರುತ್ತೆ? 30. ಡಬಲ್ ಆಗ್ತಿದೆ, ದ್ವಿಗುಣ. ದ್ವಿಗುಣ ಅಂದ್ರೆ ಡಬಲ್ ಆಗೋದು. ಸೊ ಡಬಲ್ ಅಂದ್ರೆ 2x, ಹೌದಲ್ಲ? ಅವರೇಜ್ ಆಫ್ ಚೇಂಜ್ ನಂಬರ್ಸ್ ಹೇಳಿದೇನಲ್ಲ. ಸೊ ಏನಿರುತ್ತೆ? ಎಕ್ಸ್ ಇದ್ರೆ ಡಬಲ್ ಅಂದ್ರೆ 2x ಆಗತ್ತೆ. So it will be double. ಅರ್ಥ ಆಗ್ತಿದೆ? ಸೊ 15 2 is 30, 15 ಎರಡ್ಲೆ 30. ಸೊ ಏನಾಗುತ್ತೆ ಆನ್ಸರ್? 30 ಆಗುತ್ತೆ. ಅರ್ಥ ಆಯ್ತಾ ಎಲ್ಲರಿಗೆ? ಓಕೆ, ಸೊ ನಾವು let us solve the third question. ಮೂರನೇದು ಮಾಡೋಣ ಈಗ. If the average of three numbers is 12, If two numbers among them are 13 and 15, what will be the third number? ಮೂರು ಸಂಖ್ಯೆ ಸರಾಸರಿ ಎಷ್ಟಿದೆ? 12 ಇದೆ. ಸೊ ಅವುಗಳಲ್ಲಿ ಎರಡು ಸಂಖ್ಯೆಗಳು 13 ಮತ್ತೆ 15 ಇದಾವೆ. ಮೂರನೇ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ, right? So here I have told you ಏನ್ ಮಾಡಬೇಕು? ಫಸ್ಟ್ ನಂಬರ್, ಅದಾದ್ಮೇಲೆ ಸೆಕೆಂಡ್ ನಂಬರ್, ಅದಾದ್ಮೇಲೆ ಥರ್ಡ್ ನಂಬರ್ ಎಕ್ಸ್ ಅಂತ ತಗೋಬೇಕು, ರೈಟ್? ಸೊ ಆವರೇಜ್ ಎಷ್ಟಿದೆ? 12. How many numbers are there? ಮೂರು. ಸೊ ಟೋಟಲ್ ಎಷ್ಟಾಗುತ್ತೆ? 12 ಇಂಟು 3, ಹೌದಲ್ಲ? ಈಗ ಇದನ್ನ ಕೂಡಿಸ್ರಿ, add them. 13 plus 15 how much? 28. 28 plus x is equals to 12 threes ಎಷ್ಟು? 12 ಮೂರ್ಲೆ 36, 36. So x will be how much? 28ರಲ್ಲಿ ಎಷ್ಟು ಕೂಡಿಸಿದ್ರೆ 36 ಆಗುತ್ತೆ? How much? Yes, 36 minus 28, 36 minus 28 ಮಾಡಿದ್ರೆ ಏನ್ ಸಿಗುತ್ತೆ ಆನ್ಸರ್?
8.
8, ರೈಟ್?
8 Answer.
ಹಾ, 8 ಆನ್ಸರ್ ಆಗುತ್ತೆ.
8.
ಆಪ್ಷನ್ ಬಿ ಬೇಡ. Okay, option B is the correct option.
8.
ಸರಿ, ನಾವು let us see the next example. ಮುಂದೆ ನೋಡೋಣ. So the average of first 5 multiples of 3 will be, ಗುಣಾಕಾರಗಳ ಮೂರು ಗುಣಾಕಾರ, ಮೂರರ ಐದು ಗುಣಾಕಾರಗಳ ಸರಾಸರಿ ಎಷ್ಟಿರುತ್ತೆ? ಹೇಗೆ ಕಂಡುಹಿಡಿಬೇಕು? Yes, number into n plus 1 divided by 2 ಮಾಡಬೇಕು, ಹೌದಲ್ಲ? ಅರ್ಥ ಆಗ್ತಿದೆ? ಸಂಖ್ಯೆ into n plus 1 divided by 2, ನಾವು ಫಾರ್ಮುಲಾ ನೋಡಿದೀವಲ್ಲ, ಸೊ ಅದನ್ನು ಯೂಸ್ ಮಾಡೋಣ. ಇಲ್ಲಿ which number is there? 3. So n ಅಂದ್ರೆ ಎಷ್ಟು? 3. 8. How many ಎಷ್ಟಿದಾವೆ ಮಲ್ಟಿಪಲ್ಸ್? 5 ಮಲ್ಟಿಪಲ್ಸ್, 5, ಹೌದಲ್ಲ? So 5 plus 1 divided by 2 ಮಾಡಿದ್ರೆ ಆನ್ಸರ್ ಸಿಗುತ್ತೆ. So what will be the answer? 3 into 5 plus 1 6 divided by 2. So 2 ಮೂರಲೇ ಎಷ್ಟು? 6. 2 3 6.
2 3
So what is remaining? 3 into 3 ಎಷ್ಟಾಗುತ್ತೆ ಆನ್ಸರ್? 3 3 9.
9.
So answer ಯಾವುದು? Option C. ಓಕೆನಾ? ಕರೆಕ್ಟ್ ಮಾಡಿದಿರಾ ನೀವು? ಈ ರೀತಿನೂ ಮಾಡ್ಬೋದು. 3 6 9 ಆದ್ಮೇಲೆ 12 ಆದ್ಮೇಲೆ 15, 5 ಗುಣಾಕಾರಗಳೈತೆ ಇಲ್ಲ, that is multiples. So ಇದನ್ನ ಕೂಡಿಸಿನೂ ಮಾಡ್ಬೋದು, ಸೇಮ್ ಆನ್ಸರ್ ಬರುತ್ತೆ, 9 ಬರುತ್ತೆ, ಹೌದಲ್ಲ? ಎಸ್, ಇಲ್ಲಿ ನೋಡ್ರಿ, ಮಿಡಲ್ ನಂಬರ್ is 9. ಇಲ್ಲಿನೂ 3 3 ಆಡ್ ಆಗ್ತಿದೆ ಅಲ್ಲ, ಸೊ ಇಲ್ಲಿನೂ ಇದೇ ಯೂಸ್ ಮಾಡ್ಬೋದು. ಏನು? First number plus last number. So 3 plus 15 divided by how many? Yes, ಎಷ್ಟು? 2, ಹೌದಲ್ಲ? ಎರಡು ಮಾಡಬೇಕು. First number plus last number divided by 2, ಮೊದಲ ಸಂಖ್ಯೆ ಪ್ಲಸ್ ಕೊನೆಯ ಸಂಖ್ಯೆ ಬೈ 2 ಮಾಡಿದ್ರು ಸೇಮ್ ಆನ್ಸರ್ ಬರುತ್ತೆ. 18 ಬೈ 2 ಮಾಡಿದ್ರೆ 9. ಇಲ್ಲಿ ಈ ಕಡೆ 2, ಈ ಕಡೆ 2, the middle number is 9. ಬಹಳಷ್ಟು ರೀತಿಯಲ್ಲಿ ಮಾಡ್ಬೋದು, ಅರ್ಥ ಆಗ್ತಿದೆ? ನಾವು let us see the next example. ಮುಂದಿನ ನೋಡೋಣ.
ಐದನೇ ಕ್ವಶನ್ ಏನಿದೆ ಹೇಳ್ರಿ. The average of 33, 55, 77 and 99 is. 33, 55, 77 ಮತ್ತು 99ರ ಸರಾಸರಿ dash ಆಗಿದೆ.
66. Answer 66, sir.
ಸೊ ಎಷ್ಟಾಗತ್ತೆ ಹೇಳ್ರಿ?
66, sir.
66.
So 60.
Yes, okay. So add ಮಾಡೋಣ ಇದನ್ನ, ಆಡ್ ಮಾಡ್ಬೇಕು ಇದನ್ನ. ಸೊ ಏನ್ ಮಾಡಬೇಕು? 33 plus then 55 plus 77 plus 99, 99. So how many are there? ಎಷ್ಟು ಸಂಖ್ಯೆಗಳಿದಾವೆ? ನಾಲ್ಕು. ನಾಲ್ಕರಿಂದ ಭಾಗ ಮಾಡಬೇಕು. ಓಕೆ, ಸೊ ಆ್ಯಡ್ ಮಾಡಿ ಕಂಡು ಹಿಡಿತೀರಾ ನೀವು? ಎಸ್ ಎಸ್, ಎಲ್ಲರೂ ಕಂಡು ಹಿಡಿತೀರಾ? Will you find?
Yes, sir.
Okay okay okay, good.
64.
ಹಾ, so next option, next question ಹೋಗೋಣ. ಸರಿ, so what is the next question? ಮುಂದಿನ ಕ್ವಶನ್ ಏನಿದೆ? Average age of group of 5 boys is 15. If another boys of 15 years is joined them, the average of whole group will be. ಹುಡುಗರ ಗುಂಪಿನ ಸರಾಸರಿ ಎಷ್ಟಿದೆ? 15 ವರ್ಷ. ಸೊ 15 ವರ್ಷದ ಇನ್ನೊಬ್ಬ ಹುಡುಗ ಬಂದಿದ್ರೆ ಸರಾಸರಿ ಎಷ್ಟಾಗತ್ತೆ ಅಂತ ಕೇಳಿದ್ದಾರೆ. ಸೊ ಎಷ್ಟಾಗತ್ತೆ ಸರಾಸರಿ ಹೇಳ್ರಿ?
So 15.
ಹಾ, 15 ಅಷ್ಟೇ ಆಗತ್ತೆ. It will be same 15 years. Okay, so same year ಬಂದ್ರೆ ಸೇಮ್ ಇರುತ್ತೆ. ಓಕೆ, ಅರ್ಥ ಆಗ್ತಿದೆ? Yes, understood?
Sir.
ಹಾ, ಸೊ 15 ಇರುತ್ತೆ ಸೇಮ್ ಇಯರ್. ಈಗ ಇಲ್ಲಿ 5 ಬಾಯ್ಸ್ ಎಷ್ಟಿದ್ರು? 15 ವರ್ಷ, 15 ಇಯರ್ಸ್ ಇತ್ತರಲ್ಲ. ಎಸ್, ಇನ್ನೊಬ್ರು 15 ವರ್ಷದವ್ರು ಬಂದ್ರೆ ಏನಾಗುತ್ತೆ? 15 ವರ್ಷನೇ ಇರುತ್ತೆ. ಸೊ ಸೇಮ್, ಅವರು ಸೇಮ್ ಇದಾರಲ್ಲ, they have the same age, so it will be the same, 15 ವರ್ಷನೇ ಇರುತ್ತೆ. ಓಕೆ, ನಾವು let us see the next. ಏಳನೇದು ಹೇಳ್ರಿ. The average of, what is the question?
The average of the first.
Answer is 11.
10 even numbers, first 10 even numbers, ಮೊದಲ 10 ಸಮ ಸಂಖ್ಯೆಗಳ ಸರಾಸರಿ ಎಷ್ಟು? ಸೊ ಎಷ್ಟಾಗತ್ತೆ ಹೇಳ್ರಿ?
Sir, 11, sir.
ಹಾ, 11. Yes, very good. So it is 11, 11. So ಯಾವ ರೀತಿ ಮಾಡ್ಬೇಕಿಲ್ಲಿ ನಮ್ಗೆ ಗೊತ್ತಿದೆ. First average of first n even numbers, ಮೊದಲ n ಸಮ ಸಂಖ್ಯೆಗಳ ಸರಾಸರಿ ಎಷ್ಟು? n plus 1. So ಏನ್ ಬರುತ್ತೆ? How many are there?
1.
10. 10 ಸಂಖ್ಯೆಗಳು ಮಾಡ್ಬೇಕಲ್ಲ. ಸೊ 10 ಪ್ಲಸ್ 1 ಎಷ್ಟಾಗತ್ತೆ? 11, 11.
11.
ಇಲ್ಲಿ ನಾನು ಹೇಳಿದೆಲ್ಲ first number plus last number divide by 2 use ಮಾಡ್ಬೋದು. ಸೊ ಫಸ್ಟ್ ಈವನ್ ನಂಬರ್ ಏನಾಗುತ್ತೆ? 2, ಹೌದಾ? ಎಸ್,
Yes, sir.
ಹಾ, and then last even number is,
20.
ಹಾ, 10 ಈವನ್ ನಂಬರ್ಸ್ ಅಂದ್ರೆ 20. ನಾವು ಈಗ ಏನ್ ಮಾಡಬೇಕು? So first number plus last number ಮಾಡ್ಬೇಕಂದ್ರೆ 2 plus 20 divided by 2. So you will get 22 by 2. So 22 by 2 ಅಂದ್ರೆ ಎಷ್ಟಾಗತ್ತೆ? 2 1 2, 2 1 2, 11, 11 ಬರುತ್ತೆ, ಹೌದಲ್ಲ? 22 ಬೈ 2 ಅಂದ್ರೆ ಸರಿನಾ? So it is from 2, okay, 2ರಿಂದ ಇದೆ ಇಲ್ಲೇ. Okay, fine. So next Eighth question ಏನಿದೆ? The average of 20 values is 18. If 3 is subtracted from each value, then the average will be. 20 ಮೌಲ್ಯಗಳ ಸರಾಸರಿ ಎಷ್ಟಿದೆ? 18. ಪ್ರತಿ ಮೌಲ್ಯವು 3 ಕಳೆದಿದ್ರೆ ಸರಾಸರಿ ಎಷ್ಟಾಗತ್ತೆ ಅಂತ ಕೇಳಿದ್ರೆ, ಸೊ ಎಷ್ಟಾಗತ್ತೆ ಹೇಳ್ರಿ? ಎಸ್, ಸೊ ಫಸ್ಟಿಗೆ ಎಕ್ಸ್ ವ್ಯಾಲ್ಯೂ ಎಷ್ಟಿತ್ತು ಮುಂಚೆ? 18 ಇತ್ತು. ಆವರೇಜ್ is 18. ಎಷ್ಟಿದೆ ಸರಾಸರಿ? 18 ಇದೆ. ಸೊ ಅದಾದ್ಮೇಲೆ 3 ಕಳೆದಿದ್ದಾರೆ, ಪ್ರತಿಯೊಂದು ನಂಬರಲ್ಲಿ 3 ಕಳೆದಿದ್ದಾರೆ, ರೈಟ್? ಸೊ ಎಕ್ಸ್ ಮೈನಸ್ 3 ಮಾಡಿದ್ರೆ how much will be? 18 minus 3. So ಎಷ್ಟು ಬರುತ್ತೆ ಆನ್ಸರ್? 15, 15. ಅರ್ಥ ಆಗ್ತಿದೆ? ಎಕ್ಸ್ ಮೈನಸ್ ಎ ಹಚ್ಚಬೇಕು ಇಲ್ಲಿ ಕಳೆದಿದ್ದಾರೆ ಎಲ್ಲ ಸಂಖ್ಯೆಯಿಂದ. So you will get option B, ಎರಡನೇದು. ಎಸ್, ಕರೆಕ್ಟ್ ಮಾಡಿದ್ದಾರೆ ಎಲ್ಲರೂ? Okay, let us see the next example. ಮುಂದಿನ ಮಾಡೋಣ. The average weight of 5 student having weight 30, 40, 50, 60, 70 is.
Sir, answer is 50.
ಹಾ, ಓಕೆ. ಸೊ 5 ವಿದ್ಯಾರ್ಥಿಗಳ ಸರಾಸರಿ ತೂಕ ಎಷ್ಟಿದೆ? 30, 40, 50, 60 ಮತ್ತೆ 70 kg ಆಗಿದ್ದಾರೆ ಅಂತ ಕೇಳಿದ್ದಾರೆ. ಸೊ ನಾನು ಹೇಳಿದ್ದೀನಲ್ಲ, these are all continuous number, ಹೌದಲ್ಲ? 30, 40, 50, 60, 70. ಸೊ ಮಿಡಲ್ ಅಲ್ಲಿ ಏನಿರುತ್ತೆ ಈಗ? ಈ ಕಡೆ 2 ಮತ್ತೆ ಈ ಕಡೆ 2. So what is in the middle? 50 kg, 50 kg ಇದೆಯಾ?
50.
ಹಾ, so answer is 50 kg, B option. ಹೌದಾ? ಕರೆಕ್ಟ್ ಮಾಡಿದಿರಾ?
Yes, sir.
okay. ಹಾ, ಸೊ ನೆಕ್ಸ್ಟ್ 10ನೇದು ಹೇಳ್ರಿ ಈಗ.
So the average of four numbers is 7. If the sum of the first three numbers is 20, find the fourth number.
ಹಾ, ನಾಲ್ಕನೇ ನಂಬರನ್ನ ಕಂಡುಹಿಡಬೇಕು. ಸೊ 4 ನಂಬರ್ಗಳ ಸರಾಸರಿ ಎಷ್ಟಿದೆ? 7. ಮತ್ತೆ 3 ಸಂಖ್ಯೆಗಳ ಸಮ್ ಅಂದ್ರೆ ಮೊತ್ತ ಎಷ್ಟಿದೆ? 20 ಇದೆ. 3 ಸಂಖ್ಯೆಗಳ ಮೊತ್ತ ಎಷ್ಟಿದೆ? 20 ಇದೆ. ಸೊ ನಾಲ್ಕನೇದು ಕಂಡುಹಿಡಬೇಕು.
Sir, 4 into 7 plus 20. 4 into 7 plus 20.
ಹಾ, 4 into 7 minus 20 ಬೇಟ ಕಳಿಬೇಕು, 20 ಕಳಿಬೇಕು. So 20 plus x is how much? 3 ಮತ್ತೆ ಇದು ನಾಲ್ಕನೇದು, ಎಕ್ಸ್ ಅಂದ್ರೆ ನಾಲ್ಕನೇದು ಕಂಡುಹಿಡಿಬೇಕು ನಾವು. ಸೊ ಎಷ್ಟಿರುತ್ತೆ? 7 into 4, 4 ಸಂಖ್ಯೆಗಳಿದಾವಲ್ಲ. So it will be 28. So 20ರಲ್ಲಿ ಎಷ್ಟು ಎಕ್ಸ್ ಅಂದ್ರೆ ಎಷ್ಟು ಕೂಡಿಸಿದ್ರೆ 28 ಬರುತ್ತೆ? 20 plus how much is 28?
8.
Yes, 8. X ಇಲ್ಲಿ 8 ಬರಬೇಕಲ್ಲ. So 8, answer is 8. Okay, so ಅರ್ಥ ಆಯ್ತಾ? ಆಪ್ಷನ್ ಡಿ ಕರೆಕ್ಟ್ ಮಾಡಿದರೆ ಎಲ್ಲರೂ?
Yes, sir.
Okay, good. So ನಾವು let us solve the next. ಈಗ ಪರ್ಸೆಂಟೇಜ್ ಅನ್ನ ಮಾಡೋಣ.
So here 42% of 100, 100ರ 42% ಎಷ್ಟಾಗುತ್ತೆ?
42.
42. ಓಕೆ, 100 ಇದ್ದಾಗ ಡೈರೆಕ್ಟ್ಲಿ ಇದೇ ಪರ್ಸೆಂಟೇಜ್ ಏನಿದೆ ಅಲ್ಲ ಅದೇ ಆಗುತ್ತೆ, ರೈಟ್? ಸೊ ಅಥವಾ ನಾನು ಮಾಡಿ ತೋರಿಸ್ತೀನಿ. 42% ಅಂದ್ರೆ ಏನು? ಬೈ 100, ಭಾಗಿಲೆ ಮಾಡಬೇಕು. ಮತ್ತೆ ಆಫ್ ರ ಅಂದ್ರೆ 100 ದಿಂದ ಗುಣಾಕಾರ ಮಾಡಬೇಕು. ಸೊ 100 100 ಕ್ಯಾನ್ಸಲ್ ಆಯ್ತು. ಸೊ will get 42, 42 ಸಿಗುತ್ತೆ. Okay, so answer is 42, option A. ಮಾಡಿದ್ದೀರಾ ನೀವು?
Yes, sir.
Okay, so next ಇಲ್ಲಿ 423% ಆಫ್ 100, 100ರ 423% ಎಷ್ಟಿರುತ್ತೆ ಹೇಳ್ರಿ?
423.
423. ಅರ್ಥ ಆಗ್ತಿದೆ? ಈಸಿ ಇದೆ ಅಲ್ಲ? Okay, so next question, 125% of 300 ಎಷ್ಟಾಗುತ್ತೆ?
370.
300ರ 125%, 375.
320. 375.
375.
ಓಕೆ, 375. ಓಕೆ, ಹೇಗೆ ಮಾಡಬೇಕು? 125% ಆಫ್ ಎಷ್ಟು? 300, 300ರ.
Sir, 125 into 300.
so 125 ಹಾ ಡಿವೈಡೆಡ್ ಬೈ 100, 100ದಿಂದ ಮಾಡಬೇಕು, ಇಂಟು 300.
125 into 300.
ಹಾ, ಯಾಕಂದ್ರೆ how many hundreds are there?
0 0 cancel, sir.
How many hundreds are there? 3 into 100, ಹೌದಾ? ಇದು 300 is 300.
Yes, sir.
So 125 into 3 ಮಾಡ್ಬೇಕು directly.
Sir, 0 0 cancel.
ಹಾ, so you will get 375, 375 ಬರುತ್ತೆ, ಹೌದಲ್ಲ?
Sir, 275.
ಸೊ 375, ಗುಡ್. ಸೊ 13ನೇದು ಮಾಡಿದ್ರಿ ಕರೆಕ್ಟ್ ಆಗಿ ಅಂದ್ರೆ. ಸೊ 14ನೇ ಕ್ವಶನ್ ಏನಿದೆ? What is the question? Yes, so 30% of 120, 120ರ 30% ಎಷ್ಟು? ಸೊ ಶೇಕಡ ಎಷ್ಟಾಗುತ್ತೆ? What it will be? Yes, 30% of 120.
6.
So 30 ಅಂದ್ರೆ 30 ಬೈ 100, ಹೌದಾ? ಇಂಟು 120. ಸೊ ಎಷ್ಟಾಗುತ್ತೆ? 1 0 1 0 cancel, here 1 0, here 1 0 cancel. ಏನು ಉಳಿತು ಇಲ್ಲಿ?
100.
3 ಇಂಟು 12. ಸೊ ಎಷ್ಟು ಬರುತ್ತೆ ಆನ್ಸರ್? 36. 3 12ಲೆ 12 ಮೂರ್ಲೆ ಎಷ್ಟು? 36. 12 threes 36.
36.
Answer B. Correct ಇದೆಯಾ? ಮಾಡಿದ್ದೀರಾ ಚೆನ್ನಾಗಿ? ಓಕೆ, ಸೊ ಇಲ್ಲಿ ಡೈರೆಕ್ಟ್ಲಿ ಮಾಡೋದು ಕಲಿಬೇಕು ನೀವು. 30% ಇದೆ ಅಲ್ಲ, ಸೊ 10 10% ಮಾಡಿ ಮಾಡಬಹುದು. ಅಥವಾ 30% ಅಂದರೆ ಎಷ್ಟು? 10 + 10 + 10, ಹೌದಾ? ಸೊ 10% ಏನಾಗುತ್ತೆ? 120ದು 12 ಆಗುತ್ತೆ. ಸೊ 12 threes, 12 ಮೂರ್ಲೆ ಎಷ್ಟು? 36.
36.
ಈ ರೀತಿ ಮಾಡ್ಬೇಕು ಫಾಸ್ಟಾಗಿ. ಸೊ ಬೇರೆ ಮೆಥಡ್ ಏನಾದರೂ ನಿಮ್ಗೆ ಕಂಡು ಹಿಡಿಬೇಕು ನೀವು, short cuts. Okay, so practice ಮಾಡಿ ಮಾಡಿ ಗೊತ್ತಾಗುತ್ತೆ ಶಾರ್ಟ್ ಕಟ್ಸ್, ಸರಿನಾ? ನಾವು let us see the next example. ಮುಂದಿನ ನೋಡೋಣ.
Answer is A.
Write in fraction, ಭಿನ್ನ ರಾಶಿಯಲ್ಲಿ ಬರೆಯಿರಿ.
51.
25% ಎಷ್ಟಿದೆ?
1 by 2.
1 by 4.
ಹಾ, 1/4, 1/4ನೇ ಭಾಗ.
Sir, 1 by 4 answer.
So 100 hundreds, how much part it is? 100ರ ಎಷ್ಟನೇ ಭಾಗ ಇದೆ 25? ನಾಲ್ಕನೇ ಭಾಗ, ಹೌದಾ? Fourth part. So it will be 25%. So ಏನ್ ಮಾಡಬೇಕು? 25% ಅಂದ್ರೆ 25 by 100. So 25, how many is 100? 25 ಎಷ್ಟಲೇ 100?
25 3.
25 ನಾಲ್ಕಲೆ, ಹೌದಾ?
25 4 100.
ಹಾ, ಸೊ 1/4 ಆನ್ಸರ್ ಬರುತ್ತೆ, ಹೌದಾ? ಆನ್ಸರ್ ಎ ಕರೆಕ್ಟ್ ಮಾಡಿದ್ರೆ ಎಲ್ಲರೂ?
Yes.
Okay, ಹಾ, so ಮುಂದಿನ ಸಾಲ್ವ್ ಮಾಡೋಣ ಈಗ.
Yes, sir.
ರೈಟ್ ಇನ್ ಡೆಸಿಮಲ್, ದಶಾಂಶದಲ್ಲಿ ಬರೆಯಿರಿ. 15% ದಶಾಂಶದಲ್ಲಿ ಎಷ್ಟಾಗುತ್ತೆ? What it will be decimal?
Sir, answer is D. Sir, answer is D.
Point
ಹಾ, 15/100, ಹೌದಲ್ಲ? ಪರ್ಸೆಂಟೇಜ್ ಅಂದ್ರೆ. ಸೊ ಎರಡು ಝೀರೋಸ್ ಇದೆ, ಏನ್ ಬರುತ್ತೆ?
Sir, answer is D.
0.15,
Sir, 0.5.
15, 0.15, 0.15. Option ನಾಲ್ಕನೇದು, ಡಿ ಆಪ್ಷನ್ ಕರೆಕ್ಟ್ ಇದೆ. ಮಾಡಿದ್ದೀರಾ ನೀವು?
Yes, sir.
Okay, good. Next ಮುಂದಿನ ಹೇಳ್ರಿ, what is the question? Write in fraction, ಭಿನ್ನ ರಾಶಿಯಲ್ಲಿ ಬರೆಯಿರಿ ಅಂತಿದೆ. 150% ಎಷ್ಟಾಗತ್ತೆ ಭಿನ್ನ ರಾಶಿಯಲ್ಲಿ? ಎಸ್, 150% ಅಂದ್ರೆ 100ದಿಂದ ಭಾಗ ಮಾಡಬೇಕು, ಹೌದಲ್ಲ? ಸೊ ಕ್ಯಾನ್ಸಲ್ ಮಾಡಬೇಕು. 0 0 ಕ್ಯಾನ್ಸಲ್ ಆಯಿತು, ಹೌದಾ? ಏನು ಉಳಿತು? 15/10.
Sir, 1
ನಾವು ಕಾಮನ್ ಏನಿದೆ ಹೇಳ್ರಿ? 5, how many is 15? Yes, 5 threes.
3 5
ಹಾ, ಆಮೇಲೆ 5 twos, ಹೌದಾ?
5 is
ಐದೆರಡ್ಲೆ 10. ಸೊ ಏನು ಉಳಿತು?
5.
3/2. ಓಕೆ, ಮಾಡಿದೀವಲ್ಲ ಇದನ್ನು? 3/2, Answer C, ಸರಿನಾ?
Yes, sir.
Okay, good. Next example ನೋಡ್ರಿ. Write the percentage equivalent of the following. ಈ ಕೆಳಗಿನ ಶೇಕಡಾವಾರು ಬರೆಯಿರಿ. 3/4 ಶೇಕಡಾದಲ್ಲಿ ಬರಿಬೇಕಂದ್ರೆ ಏನ್ ಮಾಡಬೇಕು? ಇಂಟು 100 ಶೇಕಡಾದಿಂದ ಗುಣಾಕಾರ ಮಾಡಬೇಕು. We have to multiply by 100%. ನಾವು what will be the answer?
75%.
ಹಾ, ಸೊ ನಾಲ್ಕು ಇಪ್ಪತ್ತೈದ್ಲೆ 100, 4 25 is 100. So 3 25, 3 25 how much?
Sir, 75.
ಹಾ, 25% correct answer. Okay, fine. ನಾವು let us go to the next example. ಮುಂದೆ ನೋಡೋಣ.
Yes, sir.
Write the percentage equivalent of the following. ಕೆಳಗಿನ ಶೇಕಡ ಬರೀರಿ. 3/2% ಅಂದ್ರೆ ಎಷ್ಟಾಗತ್ತೆ ಹೇಳ್ರಿ?
ಎಸ್, 150% ಆಗುತ್ತೆ.
25.
150% ಬೇಟ, 150%.
150, sir.
ಯಾಕೆ? 3 by 2 into 100% ದಿಂದ ಗುಣಾಕಾರ ಮಾಡಿದ್ರೆ ಎಷ್ಟು ಬರುತ್ತೆ? 2 how many is 100? ಎರಡು ಎಷ್ಟಲೇ 100?
250.
ಹಾ, ಏನು ಉಳಿತದೆ ಮತ್ತೆ?
50 multiplied by
ಹಾ, 3, 3 ಇಂಟು 50. ಸೊ ಎಷ್ಟು ಬರುತ್ತೆ? 53ಲೆ 150.
150.
ಹಾ, 150% ಬರುತ್ತೆ, ರೈಟ್? ಗುಡ್. ಸೊ ಅರ್ಥ ಆಗ್ತಿದೆ ಅಂದ್ರೆ ಚೆನ್ನಾಗಿ ಮಾಡಿದ್ದೀರಾ ನೀವೆಲ್ಲರೂ.
Yes, sir.
ಹಾ, write the percentage equivalent of the following. ಈ ಕೆಳಗಿನ ಶೇಕಡ ಬರೀರಿ. ಸೊ 0.32 ಎಷ್ಟು ಶೇಕಡ ಆಗುತ್ತೆ ಹೇಳ್ರಿ?
32%.
Yes, 32%. Okay, so it will be 0.32 into 100% ದಿಂದ ಮಾಡಿದ್ರೆ ಎಷ್ಟು ಬರುತ್ತೆ?
Sir, I also.
ಇಲ್ಲಿ 2 zeros ಇದಾವಲ್ಲ, ಸೊ ಡೆಸಿಮಲ್ ಪಾಯಿಂಟ್ ಎರಡರಿಂದ ಶಿಫ್ಟ್ ಆಗುತ್ತೆ. So it will be 32%. Okay, so option C is the right. So easy ಇತ್ತಲ್ಲ test?
Very easy, sir.
Very easy. ಚೆನ್ನಾಗಿ ಮಾಡಿದಿರಿ ಅಂದ್ರೆ ಎಲ್ಲರೂ, ಹೌದಾ?
Sir.
Okay, good. So ಇನ್ನೊಮ್ಮೆ ಅಜುರೈಟ್ ಆ್ಯಪನ್ನು ಡೌನ್ಲೋಡ್ ಮಾಡಿ ನೀವು ಏನು ಮಾಡ್ಬೋದು, ಟೆಸ್ಟನ್ನು ಎಲ್ಲರೂ ತಗೊಳ್ಬೋದು. Everyone can take the test by downloading the Azurite app.